ಸ್ನೇಹಿತರೆ, ನಾವು ಇದುವರೆಗೂ ಇಂದ್ರ ಯಜ್ಞಾಚರಣೆ ಬಗ್ಗೆ ಕೇಳಿದ್ವಿ. ಮುಂದೆ ಇಂದ್ರನ ಗರ್ವಭಂಗದ ಬಗ್ಗೆ ತಿಳ್ಕೊಳ್ಳೋಣ. ವೃಂದಾವನದಲ್ಲಿ ತನ್ನ ಪೂಜೆಯನ್ನು ನಿಲ್ಲಿಸಿದ್ರಿಂದ ಇಂದ್ರನಿಗೆ ಕೋಪ ಬಂತು. ತಾನು ಮೂರೂ ಲೋಕಕ್ಕೆ ಅಧಿಪತಿ ಎಂಬತಕ್ಕಂಥ ಅಹಂಕಾರ ಇಂದ್ರನಿಗೆ ಬಹಳವಾಗಿ ಇತ್ತು. ಶ್ರೀಕೃಷ್ಣನನ್ನು ಸಾಮಾನ್ಯ ಮನುಷ್ಯ ಬಾಲಕ ಅಂತ ತಿಳ್ಕೊಂಡಿದ್ದ. ಈ ಬಾಲಕನ ಮಾತನ್ನು ಕೇಳಿ ಪರಂಪರೆಯಂತೆ ನನಗೆ ಸಲ್ಲಿಸ್ತಾ ಇದ್ದ ಪೂಜೆಯನ್ನು ನಿಲ್ಲಿಸಿದ್ರು ಅಂತ ಗೊಲ್ಲರ ಮೇಲೆ ಅವನಿಗೆ ಅತಿಯಾದಂತಹ ಕೋಪದಿಂದ ಗೋಕುಲದಲ್ಲಿ ಪ್ರಳಯವನ್ನೇ ಉಂಟು ಮಾಡ್ತೀನಿ ಅಂತ ಯೋಚನೆ ಮಾಡಿ ಸಂವರ್ತಕಗಳೆಂಬ ಮೇಘಗಳನ್ನು ಕರೆದ. ಆಧ್ಯಾತ್ಮ ವಿದ್ಯೆಯನ್ನು ಬಿಟ್ಟು ಕರ್ಮ ಸಿದ್ಧಾಂತದಂತೆ ಗೋವುಗಳ ಪರ್ವತಗಳ ಪೂಜೆಯನ್ನು ಮಾಡಿ ನನ್ನನ್ನು ಇವರು ಅಲಕ್ಷಿಸಿದ್ದಾರೆ. ಆದ್ದರಿಂದ ಧನಮದದಿಂದ ಮೆರೀತಾ ಇರತಕ್ಕಂತಹ ಈ ಗೋಪಾಲಕರ ಐಶ್ವರ್ಯವಾದಂತಹ ಗೋವುಗಳನ್ನು ಧ್ವಂಸಗೊಳಿಸ್ಬಿಟ್ರೆ ಇವರ ಅಹಂಕಾರ ನಾಶ ಆಗುತ್ತೆ. ನೀವು ಈಗಲೇ ಹೋಗಿ ಗೊಲ್ಲರ ಹಳ್ಳಿಯನ್ನು ವರ್ಷಧಾರೆಯಿಂದ ನಾಶಗೊಳಿಸ್ರಿ. ನಾನು ಕೂಡ ಐರಾವತವನ್ನೇರಿ ಅಲ್ಲಿಗೆ ನಿಮ್ಮ ಹಿಂದೆಯೇ ಮರುದ್ಗಣಗಳೊಡನೆ ಬರ್ತೀನಿ ಅಂತ ಆಜ್ಞೆ ಮಾಡ್ದ. ಇಂದ್ರನ ಆಣತಿಯ ಹಾಗೇನೆ ಸಂವರ್ತಕ ಮೇಘಗಳು ವ್ರಜಸ್ಥಾನಕ್ಕೆ ತಲುಪಿ ಮೂಸಲಧಾರೆಯಂತೆ ಮಳೆಗರೆಯುತ್ತಾ ಗುಡುಗು ಸಿಡಿಲುಗಳ ಆರ್ಭಟದಿಂದ ಗೋಪಾಲಕರನ್ನು ಪೀಡಿಸತೊಡಗಿದವು. ಮೋಡಗಳು ಎಡೆಬಿಡದೆ ಮಳೆ ಸುರಿಸಲಾರಂಭಿಸಿದವು. ದಪ್ಪ ದಪ್ಪ ಆಲಿಕಲ್ಲುಗಳು ಬೀಳಲಾರಂಭಿಸಿದವು. ವ್ರಜಭೂಮಿಯಲ್ಲಿ ಎಲ್ಲಿ ನೋಡಿದರೂ ಪ್ರವಾಹ, ಹಳ್ಳ ತಿಟ್ಟು ಕಾಣದ ಹಾಗಾಗೋಯಿತು. ಗೋವುಗಳು ಮಳೆ ಮತ್ತು ಆಲಿಕಲ್ಲಿನ ಹೊಡೆತ, ಚಳಿ ಗಾಳಿಗೆ ನಡುಗು ನಡುಗತೊಡಗಿದವು ಅವೆಲ್ಲ. ಅತಿವೃಷ್ಟಿಯಿಂದ ವ್ರಜವಾಸಿಗಳು ತಮ್ಮನ್ನು ರಕ್ಷಿಸ್ಕೊಳ್ಳೋದಕ್ಕೆ ದಾರಿ ಕಾಣಿಸದೆ ಭಯಭೀತರಾದರು. ನಂತರ ಕೃಷ್ಣನೇ ನಮಗೆ ರಕ್ಷಕ ಅಂತ ತಿಳಿದು ಅವನಲ್ಲಿಗೆ ಹೋಗಿ, ಕೃಷ್ಣ, ಗೊಲ್ಲರಾದ ನಮಗೆಲ್ಲ ನೀನೇ ಆಶಯ, ಭಕ್ತವತ್ಸಲ, ನಮ್ಮನ್ನು ರಕ್ಷಿಸು, ಕಾಪಾಡು ಅಂತ ಮೊರೆ ಇಟ್ಟರು. ಒನಕೆಯಷ್ಟು ದಪ್ಪನಾದಂತಹ ಜಲಧಾರೆ, ಆಲಿ ಕಲ್ಲುಗಳು ಇವುಗಳಿಂದ ಗೋವುಗಳಿಗೆ ವ್ರಜವಾಸಿಗಳಿಗೆ ಆಗತಾ ಇರತಕ್ಕಂಥ ಹಿಂಸೆಯನ್ನು ನೋಡಿ ಕೃಷ್ಣ, ಇದು ಇಂದ್ರನ ಕಾರ್ಯವೇ ಸರಿ, ಅವನಿಗೆ ಸಲ್ಲುತ್ತಿದ್ದಂತಹ ಯಜ್ಞವನ್ನು ನಿಲ್ಲಿಸಿದ ಕಾರಣ ಕೋಪಗೊಂಡಿದ್ದಾನೆ, ತಾನೇ ಜಗದೀಶ ಅಂತ ಭಾವಿಸಿ ಅಹಂಕಾರದಿಂದ ಅಕಾಲದಲ್ಲಿ ಇಂತಹ ಮಳೆಯನ್ನು ಸುರಿಸ್ತಾ ಇದ್ದಾನೆ.
ಇವನ ಅಹಂಕಾರ, ತ್ರಿಲೋಕಾಧಿಪತಿ ಎಂಬ ಗರ್ವವನ್ನು ನನ್ನ ಯೋಗ ಮಾಯೆಯಿಂದ ನಾನು ದೂರ ಮಾಡ್ತೇನೆ. ದೇವತೆಗಳಿಗೆ ಸತ್ವಗುಣ ಪ್ರಧಾನವಾಗಿ ಇರಬೇಕು. ಆದ್ದರಿಂದ ಈಗ ನಾನು ಅವರ ಅಜ್ಞಾನ ಅಹಂಕಾರವನ್ನು ತೊಲಗಿಸಬೇಕು. ವ್ರಜವಾಸಿಗಳೆಲ್ಲ ನನ್ನಲ್ಲಿ ಶರಣಾಗಿದ್ದಾರೆ, ಅವರ ಸಂಕಟವನ್ನು ದೂರ ಮಾಡ್ತೇನೆ, ಅವರ ರಕ್ಷಣೆ ಮಾಡ್ತೀನಿ ಅಂತ ನಿರ್ಧರಿಸಿ ಕೃಷ್ಣ ಗೋವರ್ಧನಗಿರಿಯನ್ನು ತನ್ನ ಒಂದು ಕೈಯಿಂದ ಮೇಲೆ ಎತ್ತಿ ಹಿಡಿದ. ಗೋಕುಲವಾಸಿಗಳೇ, ನನ್ನ ಮಾತನ್ನಾಲಿಸ್ರಿ. ನೀವುಗಳೆಲ್ಲ ಈ ಕೂಡಲೇ ನಿಮ್ಮ ಸಾಮಗ್ರಿಗಳೊಡನೆ ಗೋವುಗಳೊಡನೆ ಈ ಪರ್ವತದ ಕೆಳಗೆ ಬಂದು ನಿರಾತಂಕವಾಗಿ ಕುಳಿತುಕೊಳ್ಳಿ. ನನ್ನ ಕೈಯಿಂದ ಪರ್ವತ ಜಾರಿ ಬೀಳುತ್ತೆ ಅನ್ನತಕ್ಕಂತಹ ಶಂಕೆ ಬೇಡ, ನಿಮಗೆ ಭಯ ಬೇಡ. ನಿಮ್ಮನ್ನು ಧಾರಾಕಾರ ಮಳೆ, ಗಾಳಿ, ಆಲಿಕಲ್ಲುಗಳಿಂದ ರಕ್ಷಿಸುವ ಸಲುವಾಗಿಯೇ ಈ ಉಪಾಯ ಮಾಡಿದ್ದೀನಿ ಅಂತ ಆಶ್ವಾಸನೆಯನ್ನು ನೀಡಿದ. ಕೃಷ್ಣನ ಒಂದು ಧೈರ್ಯದ ಮಾತುಗಳನ್ನು ಕೇಳಿದ ಗೊಲ್ಲರು ತಮ್ಮ ಮಕ್ಕಳು ಗೋವುಗಳನ್ನು ಕರ್ಕೊಂಡು ಗೋವರ್ಧನ ಪರ್ವತದ ಕೆಳಗೆ ಕುಳಿತರು. ಗೋಕುಲದಲ್ಲಿ ಸತತವಾಗಿ ಏಳು ದಿನ ಮಳೆ ಸುರಿಯಿತು. ಶ್ರೀಕೃಷ್ಣ ಹಸಿವು ಬಾಯಾರಿಕೆಗಳ ಪರಿವೇ ಇಲ್ಲದೆ ಸತತವಾಗಿ ಏಳು ದಿನಗಳ ಕಾಲ ಗಿರಿಯನ್ನು ತನ್ನ ಒಂದೇ ಕೈಯಲ್ಲಿ ಹಿಡಿದು ನಿಂತಿದ್ದ. ಕೃಷ್ಣನ ಈ ಅದ್ಭುತ ಮಾಯೆಯನ್ನು ಕಂಡು ಇಂದ್ರ ಆಶ್ಚರ್ಯಚಕಿತನಾದ. ಅವನ ಗರ್ವ ಕುಂದಿತು. ತನ್ನ ಉದ್ದೇಶ ಫಲಿಸಲಿಲ್ಲ. ಮೇಘಗಳನ್ನು ಹಿಂದಕ್ಕೆ ಕರೆಸ್ಕೊಂಡ. ಮಳೆ ನಿಲ್ತು. ಆಕಾಶ ಮೋಡಗಳಿಲ್ಲದೆ ನಿರ್ಮಲವಾಯಿತು. ಎಂದಿನ ಹಾಗೆ ಸೂರ್ಯನು ಕೂಡ ಪ್ರಕಾಶಿಸಿದ. ಶ್ರೀಕೃಷ್ಣ ಮಳೆ ನಿಂತು ಸೂರ್ಯ ಕಾಣಿಸಿಕೊಂಡದ್ದನ್ನು ನೋಡಿ ಗೋಪಾಲಕರನ್ನು ಈಗ ಯಾವ ಹೆದರಿಕೆ ಆತಂಕ ಇಲ್ಲದೆ ನಿಮ್ಮ ನಿಮ್ಮ ಮನೆಗಳಿಗೆ ತೆರಳ್ರಿ ಅಂದ. ಮಳೆ ನಿಂತಿದೆ, ನದಿಯಲ್ಲಿ ಪ್ರವಾಹವೂ ಕೂಡ ತಗ್ಗಿಬಿಟ್ಟಿದೆ, ಬಿರುಗಾಳಿಯೂ ನಿಂತಿದೆ. ಪರ್ವತದ ಕೆಳಗಿನಿಂದ ಹೊರಬಂದು ನಿಮ್ಮ ಮನೆಗೆ ಮಕ್ಕಳು ಗೋವುಗಳೊಂದಿಗೆ ತೆರಳ್ರಿ ಅಂತ ಹೇಳ್ದ. ನಂತರ ವ್ರಜವಾಸಿಗಳೆಲ್ಲ ನಿಧಾನವಾಗಿ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ್ರು. ಎಲ್ಲರೂ ನೋಡ್ತಾ ಇರೋ ಹಾಗೇನೆ ಶ್ರೀಕೃಷ್ಣ ಲೀಲಾಜಾಲವಾಗಿ ಗೋವರ್ಧನಗಿರಿಯನ್ನು ಅದರ ಸ್ಥಾನದಲ್ಲಿ ಇರಿಸ್ದ.
ಕೃಷ್ಣನ ಈ ಸಾಹಸ ಕೆಲಸವನ್ನು ಕಂಡು ಗೋಕುಲವಾಸಿಗಳ ಆನಂದಕ್ಕೆ ಎಣೆ ಇಲ್ಲದಂತೆ ಆಗೋಗ್ಬಿಡ್ತು. ಶ್ರೀಕೃಷ್ಣನ ಮೇಲೆ ಪ್ರೇಮ ತುಂಬಿ ಬಂತು. ಬಲರಾಮನಾದಿಯಾಗಿ ಎಲ್ಲರೂ ಕೃಷ್ಣನನ್ನು ತಬ್ಬಿಕೊಂಡ್ರು. ಸಂತೋಷದಿಂದ ಅವರಿಗೆ ಇಷ್ಟವಾದಂತೆ ಕೆಲವರು ಮುದ್ದಿಸಿದ್ರು, ಪೂಜಿಸಿದ್ರು, ಸ್ತೋತ್ರ ಮಾಡಿದ್ರು. ಬಲರಾಮನು ಸ್ನೇಹ ಪರವಶನಾಗಿ ಆಲಂಗಿಸಿಕೊಂಡು ಆನಂದಿಸ್ದ. ಈ ಸಮಯದಲ್ಲಿ ಆಕಾಶದಲ್ಲಿ ಈ ಅದ್ಭುತವನ್ನು ಕಾಣೋದಕ್ಕೆ ಆಗಮಿಸಿದ್ದಂತಹ ದೇವತೆಗಳು, ಸಿದ್ಧರು, ಗಂಧರ್ವರು, ಚಾರಣರು ಪರಮತೃಪ್ತಿ ಸಂತೋಷದಿಂದ ಸ್ತುತಿಸ್ತಾ ಮಂಗಳವಾದ್ಯಗಳ ಧ್ವನಿಯನ್ನು ಗೈತ ಕೃಷ್ಣನ ಮೇಲೆ ಹೂಮಳೆಗರೆದರು. ಗೋಪಾಲಕರು ಕೃಷ್ಣನ ಪರಮಾಶ್ಚರ್ಯಕರವಾದಂತಹ ಅದ್ಭುತ ಸಾಹಸವನ್ನು ತಮ್ಮ ತಮ್ಮಲ್ಲಿ ಹೊಗಳುತ್ತಾ ಆಶ್ಚರ್ಯ ಪಡ್ತಾ ಕೃಷ್ಣನಿಗೆ ತಮ್ಮ ಮೇಲಿನ ಪ್ರೀತಿಗಾಗಿ ಸಂತೋಷ ಸಂತೋಷಿಸ್ತಾ ಇದು ಇವನಿಗೆ ಹೇಗೆ ಸಾಧ್ಯ ಆಯಿತು ಅಂತ ಚಿಂತಿಸ್ತಾ ಮತ್ತೆ ಕೃಷ್ಣನು ಮೂರು ತಿಂಗಳ ಕಂದನಾಗಿದ್ದ ಸಮಯದಿಂದ ಈವರೆಗಿನ ಮಾಡಿದ ಅದ್ಭುತ ಸಾಹಸ ಕಾರ್ಯವನ್ನು ನೆನೆಸ್ಕೊಂಡ್ರು. ಪೂತನಿಯನ್ನು ಸಂಹರಿಸಿದ, ಆ ಮಹಾಮರಗಳನ್ನು ಉರುಳಿಸಿದ, ತೃಣಾವರ್ತ, ಬಕ, ವತ್ಸಾಸುರ, ಧೇನುಕಾಸುರ ಇಂತಹ ಮಹಾ ಅಸುರರನ್ನು ಸಂಹರಿಸಿದ, ಕಾಲಿಂದನ ವಿಷದಿಂದ ಯಮುನೆಯನ್ನು ಮುಕ್ತಗೊಳಿಸಿದ, ನಮ್ಮನ್ನೆಲ್ಲ ದಾವಾನಲದಿಂದ ರಕ್ಷಿಸಿದ ಅವನ ಶಕ್ತಿ ಅಪಾರ ಅಂತ ಹೇಳಿ ಹಿಂದೆ ನಡೆದಿದ್ದನ್ನೆಲ್ಲ ಅವನು ಮಾಡಿರ್ತಕ್ಕಂತಹ ಉಪಕಾರಗಳನ್ನೆಲ್ಲ ಸ್ಮರಿಸ್ಕೊಂಡು ಸ್ತುತಿಸಿದರು. ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್. ನಮಸ್ಕಾರ.